Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸಂಘದ ಅಧ್ಯಕ್ಷರಾದಂಥ ತಿಮ್ಮರಾಜುರವರೇ, ಆತ್ಮೀಯ ಸ್ನೇಹಿತರಾದಂಥ ಶ್ರೀನಿವಾಸ ರೆಡ್ಡಿಯವರೇ, ಸೀನಪ್ಪನವರೇ, ಬ್ಯಾಟ್ನೂರು ಅಧ್ಯಕ್ಷರು,
ಅಧ್ಯಕ್ಷ.
ನಮ್ಮ ಮಿತ್ರರಾದಂಥ ಪ್ರಭಾಕರ್ ಅವರೇ, ಜಿಲ್ಲಾ ನೌಕರರ ಸಂಘದ ಗೌರವಾಧ್ಯಕ್ಷರಾದಂಥ ಚಿನ್ನಳ್ಳಿ ಗೋಪಾಲ್ರವರೇ, ಡೆಪ್ಟಿ ಮ್ಯಾನೇಜರ್ ಆದ ಕಿರಣ್ ಅವರೇ, ಮುಷ್ಟೂರು ಡೈರಿ ಅಧ್ಯಕ್ಷರಾದಂಥ ವೆಂಕಟರಮಣಪ್ಪ ಅವರೇ, ಎಚ್ ಬೈಪ್ನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಶಂಕರಪ್ಪನವರೇ, ಮಾಜಿ ಅಧ್ಯಕ್ಷರಾದಂಥ ವಾಸುರವರೇ, ಮತ್ತು ರಾಮಾಚಾರಿಯವರೇ, ಎಲ್ಲ ಆತ್ಮೀಯ ಸ್ನೇಹಿತರೇ, ವಿಸ್ತೀರ್ಣ ಅಧಿಕಾರಿಯಾದಂಥ ಶ್ರೀರಾಮ್ ಅವರೇ, ಕಾರ್ಯದರ್ಶಿ ಮಿತ್ರರೇ, ಎಲ್ಲ ಬಂಧುಗಳೇ ಮತ್ತು ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಪತ್ರಕರ್ತ ಮಿತ್ರರೇ, ಈಗಾಗಲೇ ನಮ್ಮ ಸ್ನೇಹಿತರೆಲ್ಲ ಮಾತಾಡಿದ್ದಾರೆ. ಹಾಗೆಯೇ ಏನು ಪೆದ್ದೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಇಪ್ಪತ್ತ್ಮೂರು ಮತ್ತು ಈ ಸಾಲಿನ ಜಮಾ ಖರ್ಚನ್ನು ಪೂರ್ತಿಯಾಗಿ ಓದಿದ್ದಾರೆ. ಓದಿ ಈಗಾಗಲೇ ನೀವೆಲ್ಲ ಕೂಡ ಅಂಗೀಕಾರ ಕೊಟ್ಟಿದ್ದೀರಿ. ಪೆದ್ದೂರು ಗ್ರಾಮಕ್ಕೆ ಬರಬೇಕಾದ್ರೆ ಯಾವಾಗಲೂ ಸಂತೋಷವಾಗೇ ಬರ್ತೀವಿ. ಪೆದ್ದೂರಿನ ಗ್ರಾಮಸ್ಥರು ಭಾಳ ಬುದ್ಧಿವಂತರು. ಮೊದಲಿನಿಂದ ಕೂಡ ಸಿ ಪಿ ಎಮ್ನಲ್ಲಿದ್ದಂಥವ್ರು, ಕಮ್ಯುನಿಸ್ಟ್ ಪಾರ್ಟಿನಲ್ಲಿದ್ದಂಥವ್ರು. ಆದರೆ ತದನಂತರ ಎಲ್ಲ ಬೇರೆ ಕಡೆ, ಅಂದರೆ ಪಕ್ಷಗಳು ಇದ್ದು ಇದೆಲ್ಲರಿಗೂ ಗೊತ್ತಿರುವಂಥದ್ದೇ, Congress, J D S, C P M ಅಂತ ಇದ್ದಿದ್ದು. ಈ ಕೆಲವೊಂದು ಬದಲಾವಣೆಗಳಾಗಿದೆ. ಅದಕ್ಕೆ ನಾನು ಅವ್ರಿಗೆ ಕೃತಜ್ಞತೆಗಳನ್ನ ಕೂಡ ಸಲ್ಲಿಸಬೇಕಾಗ್ತದೆ. ಮೊದಲಿನಿಂದಾನೂ ಈ ಸಂಘ ಭಾಳ ಚೆನ್ನಾಗಿ ನಡ್ಕೊಂಡು ಬಂದಿದೆ. ರಾಮಾಚಾರಿಯವರು ಈ ಸಂಘವನ್ನು ಭಾಳ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದರು. ಈಗ ನಮ್ಮ ಸುರೇಶ್ ಅವರು ಅವರು ಲಾಯರ್ ಕೆಲಸ ಬಿಟ್ಟು ನಾನು ಅದೇ ಅಂದ್ಕೊಂಡೆ, ಏನು ಸುರೇಶ್ ಅವರು ಇದಕ್ಕಿಂತ ಚೆನ್ನಾಗಿ ಸಂಪಾದನೆ ಮಾಡ್ಬೋದು ಲಾಯರ್ ಆಗಿ. ಕೋಲಾರದಲ್ಲಿ ನಮ್ಮ ಸ್ನೇಹಿತರಾದಂಥ ವೆಂಕಟರೆಡ್ಡಿ ಅವರ ಹತ್ರ ಜೂನಿಯರ್ ಆಗಿದ್ದರು. ನಾನು ಹೇಳಿದೆ ಅವತ್ತು ಸೆಕ್ರೆಟರಿ ಆಗಿ ಬರಬೇಕು ಅಂತ ಹೇಳಿದಾಗೂ ಹೇಳಿದೆ, ಬೇಡಪ್ಪ ನೀನು ಇನ್ನೂ ಲಾಯರ್ ಕೆಲಸ ಮಾಡು, ಚೆನ್ನಾಗಿ ಆಗ್ತೀಯ ಲಾಯರ್ ಕೆಲಸದಲ್ಲಿ ಅಂತ. ಆದರೆ ಏನೋ ಊರ ಕಡೆ ಎಲ್ಲ ನೋಡ್ಕೋಬೇಕು ಅದು ಅನ್ನೋ ಒಂದು ದೃಷ್ಟಿನಲ್ಲಿ ಇಲ್ಲಿ ಕಾರ್ಯದರ್ಶಿಯಾಗಿ ಬಂದಿದ್ದಾರೆ. ಚೆನ್ನಾಗಿ ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಹಾಗೇನೆ ಮಾಡ್ಕೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಇದ್ದೇನೆ. ಈಗಾಗಲೇ ಸುಮಾರು ಎಂಟು ಲಕ್ಷ ರೂಪಾಯಿ ಲಾಭ ಬಂದಿದೆ ಈ ಒಂದು ಸಂಘಕ್ಕೆ. ಆದರೆ ಚುನಾವಣಾ ವೆಚ್ಚ ಅಂತೇಳಿ ಸ್ವಲ್ಪ ಖರ್ಚಾಗಿದೆ, ಏನೂ ಮಾಡೋಕ್ಕಾಗಲ್ಲ. ಈ ಸಾರಿ ನಮ್ಮ ಭಾಗದಲ್ಲಿ ಅನೇಕ ಚುನಾವಣೆಗಳು ನಡೆದವು ಡೈರಿಗಳಲ್ಲಿ. ಪೆದ್ದೂರು, ಮುಷ್ಟೂರು ಕೂಡ ಎಲೆಕ್ಷನಲ್ಲಿ ಗೆದ್ದಂಥವ್ರೆ. ಹಾಗೆ ಚಿನ್ನಹಳ್ಳಿ ಎಲೆಕ್ಷನ್ ಆಯ್ತಾ? ಇನ್ನೊಂದು ಮಸಲ್ವಾ? ಓ, ಚಿ ಚಿನ್ನಹಳ್ಳಿ ಚಿನ್ನಹಳ್ಳಿ ಕೂಡ ಎಲೆಕ್ಷನ್ ಆಗಿದೆ. ಹಾಗೆ ಅನೇಕ ಕಡೆ ಎಲೆಕ್ಷನ್ಗಳಾಗಿದೆ. ಬೈರ್ಕೂರು ಎಲೆಕ್ಷನ್ ಆಯಿತು. ಎಲೆಕ್ಷನ್ ಅಂದರೆ ಜಿದ್ದಾಜಿದ್ದಿ ಒಂದು ವೈಷಮ್ಯ ಏರ್ಪಡುತ್ತೆ. ಆದಷ್ಟು ಸಹಕಾರ ಸಂಘಗಳಲ್ಲಿ ಚುನಾವಣೆಗಳನ್ನ ನಡೆಸದೆ ಅವಿರೋಧವಾಗಿ ಮಾಡ್ಕೊಂಡು ಹೋಗೋದು ಭಾಳ ಉತ್ತಮವಾದಂಥದ್ದು ಅಂತೇಳಿ ನನ್ನ ಒಂದು ಭಾವನೆ. ಕಾಡನಹಳ್ಳಿಯಲ್ಲಿ ಕೂಡ ಎಲೆಕ್ಷನ್ ಇತ್ತು, ಆದರೆ ಅಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಈ ಸಾರಿ ಕೂಡ ಇಪ್ಪತ್ತೈದು ವರ್ಷಗಳಿಂದ ಕೂಡ ಕಾಡೇನಹಳ್ಳಿಯಲ್ಲಿ ಅವಿರೋಧವಾಗಿ ಆಡಳಿತ ಮಂಡಳಿನ ಆಯ್ಕೆ ಮಾಡ್ತಾ ಇದ್ದಾರೆ. ಅಧ್ಯಕ್ಷನನ್ನು ಕೂಡ ಅವಿರೋಧವಾಗಿ ಆಯ್ಕೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕೂಡ ಕಾಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸದಸ್ಯರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇಲ್ಲೂ ಕೂಡ ಅದೇ ರೀತಿ ಆಗಬೇಕು. ಚುನಾವಣಾ ವೆಚ್ಚ ಮತ್ತು ಈ ವೈಮನಸ್ಸುಗಳಿಲ್ಲದೆ ನಡೆಸ್ಕೊಂಡು ಹೋಗುವಂಥದ್ದು ಆಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲೆಲ್ಲ ಕೇಳ್ಕೊಳ್ತಾ ಇದ್ದೀನಿ. ಕಾಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಾನು ಇಪ್ಪತ್ತೈದು ವರ್ಷದಿಂದ ಅಲ್ಲಿ ಅಧ್ಯಕ್ಷನಾಗಿ ಮುಂದುವರಿಸ್ಕೊಂಡು ಬಂದಿರೋದಕ್ಕೆ ಕಾರಣಗಳಿರ್ತವೆ. ಸಹಕಾರದ ರಂಗದಲ್ಲಿ ಆ ಒಂದು ಸಂಘದಲ್ಲಿ ಯಾವುದೇ ರೀತಿಯಾದಂಥ ತಾರತಮ್ಯವನ್ನು ನಾನು ಮಾಡ್ತಾ ಇಲ್ಲ. ಹಾಗೆಯೇ ಎಲ್ಲರನ್ನೂ ಕೂಡ ವಿಶ್ವಾಸವಾಗಿ ತಗೊಂಡು ಹೋಗ್ತಾ ಇದ್ದೀವಿ. ಆ ಒಂದು ಸಂದರ್ಭದಲ್ಲಿ ಜನ ನಮಗೆ ಒತ್ತನ್ನು ಕೊಡಬೇಕಾದ್ರೆ, ಜನ ಪ್ರೀತಿ ವಿಶ್ವಾಸವನ್ನು ಕೊಡಬೇಕಾದ್ರೆ ನಾವು ಅವರ ಸೇವೆಯನ್ನು ಮಾಡಬೇಕಾಗ್ತದೆ. ಅಧಿಕಾರ ಅಂತದ್ದು, ಅಧಿಕಾರ ಅನ್ನೋದು ನಾವು ಜನಗಳಿಗೆ ಸೇವೆ ಮಾಡೋದಕ್ಕೋಸ್ಕರ ಕೊಟ್ಟಿರ್ತಕ್ಕಂಥದ್ದು. ಅಧಿಕಾರ ಅನ್ನೋದು ನಾವು ಬರೀ ಜಬರ್ದಸ್ತ್ ತೋರಿಸೋದಿಕ್ಕೆ ಅಥವಾ ನಮ್ಮ ಒಂದು ಇದನ್ನು ತೋರಿಸೋದಿಕ್ಕೆ, ಸರ್ವಾಧಿಕಾರವನ್ನು ತೋರಿಸೋದಿಕ್ಕೆ ಕೊಟ್ಟಿರತಕ್ಕಂಥದ್ದಲ್ಲ. ಅಧಿಕಾರ ಯಾವಾಗಲೂ ಕೊಡ್ತಕ್ಕಂಥದ್ದು ಒಂದು ವಿಶ್ವಾಸ ಇಟ್ಟು, ಒಂದು ನಂಬಿಕೆ ಇಟ್ಟು ನಾವು ಯಾರಾದರೂ ಆಗಲಿ ಅಧಿಕಾರವನ್ನು ಕೊಡ್ತಾರೆ. ಆ ನಂಬಿಕೆಯನ್ನು ಉಳಿಸ್ಕೊಳ್ಳುವಂಥ ಕರ್ತವ್ಯ ಆಗಬೇಕು. ಆ ನಂಬಿಕೆ, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಇದನ್ನ ಫಸ್ಟ್ ಯೋಚನೆ ಮಾಡಿ ತಿಳ್ಕೋಬೇಕು. ಈ ರಾಷ್ಟ್ರ ಜವಾಹರ್ಲಾಲ್ ನೆಹರೂರವ್ರ ನಂತರ ಯಾರಪ್ಪ ಈ ದೇಶನ ಆಳೋರು ಅಂತ ಒಂದು ಇದ್ದಿತ್ತು. ಅವರ ನಂತರ ಜೈ ಕಿಸಾನ್ ಜೈ ಜವಾನ್ ಅಂತ ಹೇಳಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಬರ್ಲಿಲ್ವಾ? ತದನಂತರ ಇಂದಿರಾ ಗಾಂಧಿ ಅವರು ಬರ್ಲಿಲ್ವಾ? ತದನಂತರ ವಾಜಪೇಯಿ. ಇವತ್ತೇನಾದರೂ ರೋಡುಗಳು ಅತ್ಯದ್ಭುತವಾಗಿರ್ಬೇಕು ಅಂದ್ರೆ ನಮ್ಮ ವಾಜಪೇಯಿಯೇ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕೆ ಇಚ್ಛೆ ಪಡ್ತಾ ಇದ್ದೀನಿ. ಫೋನ್ ಫೋನು ಮೈಕ್ಲೇದು ಫೋನ್ ರುಂಚಿ ಅವತಲ್ పోವಲ್ಲ ಹೇಳಪ್ಪ. ವಾಜಪೇಯಿ ತರುವ ಆದ ಆದ ನಂತರ ರಾಜೀವ್ ಗಾಂಧಿ ಅವರು ಬಂದರು. ರಾಜೀವ್ ಗಾಂಧಿ ಅವರ ನಂತರ ದೇವೇಗೌಡರು ಬಂದರು, ಚಂದ್ರಶೇಖರ್ ಅವರು ಬಂದರು, ಚರಣ್ ಸಿಂಗ್ ಅವರು ಬಂದರು, ನಂತರ ನರೇಂದ್ರ ಮೋದಿ ಅವರು ಬಂದರು. ಇಷ್ಟೆಲ್ಲ ಕೂಡ ನೋಡಿ ನಾವು ತಿಳ್ಕೊಳ್ಳಿಲ್ಲ ಅಂದ್ರೆ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಇನ್ನೊಂದೇನು ಅಂತಂದ್ರೆ, ಜ ಮನುಷ್ಯನ ಹುಟ್ಟಿದ ತಕ್ಷಣನೇ ಸಾವು ಅನ್ನೋದು ಬರ್ದಿರುತ್ತೆ. ಮನುಷ್ಯನ ಹುಟ್ಟಿದ ತಕ್ಷಣನೇ ಸಾವು ಅನ್ನೋದು ಬರೆದಿಟ್ಟಿರುತ್ತೆ. ಮಗು ಹುಟ್ಟಿದ ತಕ್ಷಣನೇ ಮಗು ಮುಂದೆ ನೀನು ಸಾಯ್ತೀಯ ಅಂತ ಬರೆದಿಟ್ಟಿರ್ತಾರೆ. ಸಂಸ್ಕೃತದಲ್ಲಿ ಒಂದು ಶ್ಲೋಕ ಹೇಳ್ತಾರೆ, ಜಾತಸ್ಯ ಮರಣಂ ಧ್ರುವಂ ಅಂತ. ಅಂದ್ರೆ ಹುಟ್ಟಿದವನು ಸಾಯಲೇಬೇಕು.
ಯಾರಾದರೂ ಸಾಯದೆ ಇರೋಕ್ಕಾಗುತ್ತಾ? ಹುಟ್ಟಿದೇನು ಸಾಯಲೇಬೇಕು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.